ಹಾಯ್ ಫ್ರೆಂಡ್ಸ್, Hosa chiguru gardeningಗೆ welcome. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಒಂದೊಳ್ಳೆ ಗಾರ್ಡನಿಂಗ್ಗೆ ಒಂದೊಳ್ಳೆ ಕೀಟನಾಶಕ ಔಷಧಿನ ಮನೆಯಲ್ಲೇ ಪ್ರಕೃತಿಲೇ ಸಿಗುವಂಥ ಗಿಡಗಳಿಂದ ಮಾಡೋಣ. ನಾನು ನೋಡಿ ಬೇವಿನ ಸೊಪ್ಪನ್ನ, ಬೇವಿನ ಗಿಡ ಇದು, ಬೇವಿನ ಸೊಪ್ಪಿನ ಗಿಡ, ಇದನ್ನು ಕಿತ್ಕೋತಾ ಇದ್ದೀನಿ. ಬೇವಿನ ಸೊಪ್ಪು ಈ ಹುಳಗಳು ಏನೇ ಎನಿ ಒನ್ ಯಾವುದೇ ಥರದ್ದು ಹುಳಗಳಿದ್ರೂ ಒಂದು ಸೆಕೆಂಡಲ್ಲಿ ಸಾಯುತ್ತೆ ಆ ಹುಳ. ಯಾವ ಥರ ಮಾಡೋದು ಅಂದರೆ, ಇದು ಎಕ್ಕದೆಲೆ, ಉಗುಣಿ ಒಂಬುನೆಲೆ, ಇದು ಎಲೆನ ಕಿತ್ಕೊಂಡಿದ್ದೀನಿ ನಾನು, ಕಿತ್ಕೊಂಬಂದಿದ್ದೀನಿ ತೋಟದ ಹತ್ರದಿಂದ. ಅದು ಎಕ್ಕದೆಲೆ, ಇದು ಎಕ್ಕದೆಲೆ ಎಲ್ಲ ನಮ್ಮ ತೋಟದ ಹತ್ರ ಪ್ರಕೃತಿಯಲ್ಲೇ ಸಿಗ್ತದೆ ಎಲ್ಲ. ಇದು ನಾವೇನು ಎಲ್ಲೋ ದುಡ್ಡು ಕೊಟ್ಟು ಕೊಂಡ್ಕೋಬೇಕಾಗಿಲ್ಲ. ಅದು ಬೇವಿನ ಸೊಪ್ಪು. ಈ ಮೂರೂ ಏನು ಮಾಡಬೇಕು ಅಂತಂದರೆ, ಒಂದು ಡಬ್ಬ ತಗೊಳ್ಳಿ. ಆ ಡಬ್ಬದೊಳಗೆ ನಾಟಿ ಹಸುವಿನ ಗಂಜಲ ಮತ್ತು ತಪ್ಪ ಎರಡೂ ತಪ್ಪೆ ಎರಡೂ ಕಲಸಿಡಿ. ಕಲಸಿ ಚೆನ್ನಾಗಿ ಕಲಸಿ ನೋಡಿ, ನಾನು ಕಲಸಿಟ್ಟಿದ್ದೀನಿ ಅದನ್ನು. ಅದರೊಳಗಡೆಗೆ ಆ ಮೂರನ್ನು ಸೊಪ್ಪುಗಳನ್ನ ಹಾಕಿ ಇದರೊಳಗಡೆ ಉಗುಣಿ ಒಂಬುನೆಲೆ ಮತ್ತು ಎಕ್ಕುದೆಲೆ ಮತ್ತು ಬೇವಿನ ಸೊಪ್ಪು, ಈ ಮೂರನ್ನು ಹಾಕ್ಬಿಟ್ಟು ಕಲಿಸ್ಬೇಕು. ಅವೆಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಡೈಲಿ ಒಂದು ವಾರ ಅದ ಕೊಳಿಬೇಕು. ಒಂದು ವಾರ ಅದೇನು ಮಾಡಬೇಕು ಅಂದರೆ, ಡೈಲಿ ರೊಟೇಟ್ ತಿರುಗ್ತಾ ಇರಬೇಕು, ನೆರಳಲ್ಲಿ ಇಡಬೇಕು, ತಿರುಗ್ತಾ ಇರಬೇಕು. ಈ ಥರ ತಿರುಗಿ ಎಲ್ಲ ಮಿಕ್ಸ್ ಮಾಡಿ ಅದು ಕೊಳಿಬೇಕು. ಚೆನ್ನಾಗಿ ಕೊಳ್ತಾಗ ಅದು ಒಂದೊಳ್ಳೆ ಔಷಧಿ ಆಯ್ತದೆ, ಗಿಡಗಳು ಹುಳಗಳಿಗೆ ಔಷಧಿ ಆಯ್ತದೆ ಸಾಯೋಕ್ಕೆ. ಚೆನ್ನಾಗಿ ಪವರ್ಫುಲ್ಲಾಗಿ ಕೊಳಿದ್ರೆ ಮಾತ್ರ ಅದು ಔಷಧಿ ಚೆನ್ನಾಗಿ ತಯಾರಾಗೋದು. ಅಲ್ಲಿವರೆಗೂ ನೀವೇನು ಮಾಡಬೇಕು, ಡೈಲಿ ಹಿಂಗೆ ಒಂದು ಟೈಮು ಎರಡು ಟೈಮು ಸಂಜೆ ಬೆಳಿಗ್ಗೆ ತಿರುಗ್ತಾ ಇರಬೇಕು. ನಾನು ಇದಕ್ಕೆ ಅರ್ಜೆಂಟ್ ಬೇಕಿತ್ತು, ಒಂದು ಸ್ವಲ್ಪ ಸೋಸ್ಕೊಂಡಿದ್ದೆ, ಅದು ತಿರ್ಗಾ ಮಿಕ್ಕಿತ್ತು, ಅದನ್ನು ತಿರ್ಗಾ ಅದ್ರೊಳಗಡೆ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಎಲ್ಲನೂ ಕಲಸಿ ಮಿಕ್ಸ್ ಮಾಡಿ ಒಂದು ವಾರ ಗಂಟ ಅದನ್ನ ಕೊಳೆಯೋಕೆ ಬಿಡಬೇಕು. ಚೆನ್ನಾಗಿ ಕೊಳೆತ ಮೇಲೆ ಅದು ಡೈಲಿ ತಿರುಗ್ತಾ ತಿರುಗ್ತಾ ಅದು ಚೆನ್ನಾಗಿ ಲಿಕ್ವಿಡ್ ಆಗ ಆಗುತ್ತೆ, ಔಷಧಿ ಆಯ್ತದೆ. ಅದು ಕೊಳೀತದೆ ಚೆನ್ನಾಗಿ. ಕೊಳೆತ್ರೆ ಅದು ಗಿಡ ಎಲ್ಲ ಎಲೆಗಳೆಲ್ಲ ಕೊಳೆತ ಮೇಲೆ ಅದು ಅದರ ಒಂದು ವಾರ ಕೊಳೆತ ಮೇಲೆ ಈ ಥರ ನಾನು ಅದನ್ನ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಜಾಲದಲ್ಲಿ ಸೋಸಿದ್ದೀನಿ, ಚೆನ್ನಾಗಿ ಸೋಸಿ ಎರಡು ಡಬ್ಬದಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ನಾನು ಜಾಸ್ತಿ ಗಿಡಗಳಿಗೆ ಬೇಕು, ಅದಕ್ಕೋಸ್ಕರ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಸೋಸ್ಕೊಂಡು ಆ ಡಬ್ಬದಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀರು ಜಾಸ್ತಿ ಮಿಕ್ಸ್ ಮಾಡ್ಕೋಬೇಕು. ಹಂಗೆ ಅದನ್ನೇ ಹಾಕಿದ್ರೆ ಗಿಡಗಳೆಲ್ಲ ಸತ್ತೋಗೋ ಚಾನ್ಸಸ್. ಶ್ಯಾಂಪು ಹಾಕಿ, ಶ್ಯಾಂಪು ಹಾಕೋದು ಮರ್ತ್ಬಿಟ್ಟೆ. ಅದು ಶ್ಯಾಂಪು ಹಾಕೋ ಉದ್ದೇಶ ಏನು ಅಂತಂದರೆ, ಗಿಡದ ಮೇಲೆ ಆ ಔಷಧಿ ಹೊಡಿತೀವಲ್ಲ, ಅದು ಗಿಡದ ಮೇಲೆ ಕುತ್ಕೊಳ್ಳುತ್ತೆ, ಕೆಳಗಡೆ ಜಾರು ನೀರು ಬೇಗ ಆವಿಯಾಗಲ್ಲ ಅನ್ನೋಕ್ಕೋಸ್ಕರ. ನೋಡಿ, ನನ್ನ ಗಿಡಗಳಿಗೆಲ್ಲ ಹೊಡಿತಿದ್ದೀನಿ. ಗಿಡಗಳು ತುಂಬ ಹುಳಗಳು ಜಾಸ್ತಿ ಆಗಿವೆ, ಕಂಬಳಿ ಹುಳ, ಸುಂಕನಹುಳ. ಈಗಂತೂ ಸುಂಕನಹುಳ ಕಂಬಳಿ ಹುಳ ಜಾಸ್ತಿ. ಅದ್ರ ಜೊತೆಗೆ ಮಳೆ ಅಲ್ವ ಇವಾಗ, ಬಸವನ ಹುಳನೂ ಜಾಸ್ತಿ ನೋಡಿ, ಹೊಡೆದ ತಕ್ಷಣವೇ ಸಾಯ್ತಿದೆ ಅದು. ಅಷ್ಟು ಪವರ್ಫುಲ್ ಔಷಧಿ. ನಮ್ಮ ಪ್ರಕೃತಿಲೇ ಸಿಗ್ತದೆ ಕಣ್ರಿ ಔಷಧಿ ಎಲೆಗಳು. ಅದರಿಂದ ಮಾಡಿದ್ರೆ ಸಾಕು. ನಾವು ಕೆಮಿಕಲಿಂದ ನಮಗೂ ಒಳ್ಳೆಯದಲ್ಲ, ಭೂಮಿಗೂ ಪ್ರಕೃತಿಗೂ ಒಳ್ಳೆಯದಲ್ಲ. ನಾವು ತುಂಬ ಹಾನಿ ಮಾಡ್ತೀವಿ ನಮ್ಮ ಪ್ರಕೃತಿಗೆ, ಅದರಿಂದ ನಮ್ಗೆ ಒಳ್ಳೇದು ಮಾಡ್ತದೆ. ಅದು ನಾವು ಮಾಡೋದೆಲ್ಲ ಬರೀ ಕೆಟ್ಟದ್ದೇ. ಅದಕ್ಕೋಸ್ಕರ ನಾನು ಮನೇಲೇ ಸಾವಯವವಾಗಿ ಮಾಡ್ತಾಯಿರೋದು ಔಷಧಿ ಇದು, ಕೆಮಿಕಲ್ ಔಷಧಿ ಅಲ್ಲ. ನೋಡಿ ಹೇಗೆ ಸತ್ತೋಯ್ತು ಅಲ್ಲೇ ಕಂಬಳಿ ಹುಳ ಅಂತ. ಎಷ್ಟು ಪವರ್ಫುಲ್ ಆಗಿದೆ ಇದು ಔಷಧಿ ಅಂತ. ಮನೇಲೇ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅರ್ಧ ಗಂಟೆ ಕೆಲಸ ಅಷ್ಟೇ, ಏನು ಟೈಮು ವೇಸ್ಟ್ ಆಗಲ್ಲ. ನೋಡಿ ಇದು ಬಸವನ ಹುಳ, ಇದಂತೂ ಫುಲ್ ಗಿಡಗಳೆಲ್ಲ ತಿಂದಾಕ್ತಿದೆ ನನ್ನ ಗಾರ್ಡನಲ್ಲಿ. ಅದಕ್ಕೋಸ್ಕರ ಇದನ್ನು ಈ ಎಲ್ಲ ಹುಳ, ಇದು ಅಂತಲ್ಲ ಎಲ್ಲ ಹುಳ ಸತ್ತೋಗುತ್ತೆ ಗಿಡದ ಮೇಲೆ, ಒಂದು ಹುಳಗಳು ಇರಲ್ಲ. ಮತ್ತು ಏನಾರು ಕಾಯಿಲೆಗಳಿದ್ರು, ಗಿಡಗಳಲ್ಲಿ ಕಾಯಿಲೆಗಳಿದ್ರು ವಾಸಿಯಾಗುತ್ತೆ ಬೇಗ ಗಿಡಗಳಲ್ಲಿ. ನೋಡಿ ನಾನು ಇಲ್ಲೆಲ್ಲ ಹೊಡಿತಿದ್ದೀನಿ ಗಿಡಗಳಿಗೆ ಎಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಫುಲ್ ನೋಡಿ.